ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ಕೆಲವರಿಗೆ ತಲೆ ಹೊಟ್ಟು, ತಲೆ ತುರಿಕೆ ಇರುತ್ತೆ. ಅಂಥವರು ಯಾವುದೇ ಶಾಂಪೂ, ಯಾವುದೇ hair oil ಹಚ್ಚಿದ್ರೂ ಕಡಿಮೆ ಆಗಲ್ಲ. ಇನ್ನು ಕೆಲವರಿಗೆ ದಟ್ಟವಾದ ಕೂದಲು, ಉದ್ದವಾದ ಕೂದಲು ಅಂದರೆ ಇಷ್ಟಪಡ್ತಾರೆ. ಅಂಥವರು ಈ ಆಯಿಲ್ನ ಟ್ರೈ ಮಾಡಿ, ತುಂಬಾ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. homemade hair oil ನಾನು ಯಾವ ರೀತಿ ಮಾಡ್ತೇನೆ ಅಂತ ನಿಮಗೆ ತೋರಿಸ್ಕೊಡ್ತೇನೆ. ದಟ್ಟವಾಗಿ ಸಾಫ್ಟಾಗಿ ಉದ್ದನೆಯ ಕೂದಲು ಬೆಳೀತವೆ ಅಂತಲೇ ಹೇಳ್ಬೋದು. ಬನ್ನಿ, homemade hair oil ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ನಾವು ಹೆಚ್ಚಾಗಿ ಹೋಮ್ ಮೇಡ್ ಹೇರ್ ಆಯಿಲನ್ನೇ ಬಳಸೋದು. ನಾನಿಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೆ, ಅದು ಖಾಲಿ ಆಗ್ತಾ ಬರ್ತಾ ಇದೆ. ಹಾಗಾಗಿ ಈಗ ಒಮ್ಮೆ ರೆಡಿ ಮಾಡ್ತಾ ಇದ್ದೀನಿ ಹೋಮ್ ಮೇಡ್ ಹೇರ್ ಆಯಿಲು. ಹಾಗೆಯೇ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋನ ರೆಕಾರ್ಡ್ ಮಾಡಿದ್ದೆ. ಕೆಲವ್ರಿಗೆ ಉಪಯೋಗ ಆಗುತ್ತೆ ಅಂತೇಳಿ ನಾನಿಲ್ಲಿ ಹೋಮ್ ಮೇಡ್ hair oil ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ನೋಡ್ಬೋದು, ಖಾಲಿಯಾಗಿದೆ, ಈ ಕಲರ್ ಇದೆ ನೋಡ್ಬೋದು. ನಾನು ಯಾವ ರೀತಿ ಈ ಹೇರ್ ಆಯಿಲನ್ನು ರೆಡಿ ಮಾಡಿದೆ ಅಂತ ತೋರಿಸ್ಕೊಡ್ತೇನೆ. ಈಗ ನಾನಿಲ್ಲಿ ಈ ಆಯಿಲ್ ಮಾಡ್ಕೊಳ್ಳಿಕ್ಕೆ ಇನ್ನೊಂದು ಹೊಸ ಬಾಟಲ್ ಪ್ಯಾರಾಶೂಟ್ ಆಯಿಲ್ನ ತಗೊಂಡಿದ್ದೇನೆ. ನೋಡ್ಬೋದು, ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಇದು ಹೊಸ ಬಾಟಲ್ಲು. ನೀವು ಎಷ್ಟು ಬೇಕಾದರೂ ಅರ್ಧ ಲೀಟರ್ ಬೇಕಾದರೂ ಬಳಸ್ಬೋದು, ಅಥವಾ ಈ ರೀತಿ ಒಂದು ಲೀಟರ್ ಬೇಕಾದರೂ ಬಳಸ್ಬೋದು. ನಾನಿಲ್ಲಿ ಒಂದೇ ಸರಿ ರೆಡಿ ಮಾಡಿಟ್ಕೊಳ್ಳೋಣ ಅಂತ ಒಂದು ಲೀಟರ್ ಬಾಟಲನ್ನು ತಗೊಂಡಿದ್ದೇನೆ. ಹಾಗೆಯೇ ಈ ಎಣ್ಣೆ ಕಾಯಿಸಲಿಕ್ಕೆ ನಾನಿಲ್ಲಿ ಸ್ಟೀಲ್ ಪಾತ್ರೆನ ಬಳಸ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಎಣ್ಣೆನ ಕಾಯಿಸ್ಬೇಕಾದ್ರೆ ಸ್ಟೀಲ್ ಪಾತ್ರೆನೇ ಬಳಸಬೇಕಾಗುತ್ತೆ, ಅಲ್ಯೂಮಿನಿಯಂ ಪಾತ್ರೆನ ಬಳಸೋದು ಬೇಡ. ಹಾಗಾಗಿ ಈ ರೀತಿ ಸ್ಟೀಲ್ ಪಾತ್ರೆನ ತಗೊಂಡಿದ್ದೇನೆ. ಇದನ್ನು ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಹಚ್ಚಿ ಲೋ ಫ್ಲೇಮಲ್ಲಿಟ್ಟು ಇದಕ್ಕೆ ನಾನಿಲ್ಲಿ ತಗೊಂಡಿರುವಂತಹ ಪ್ಯಾರಾಶೂಟ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ಫುಲ್ ಬಾಟಲ್ ಅಷ್ಟು ಹಾಕ್ಕೊಳ್ತಾ ಇದ್ದೇನೆ. ನೋಡ್ಬೋದು, ಒಂದು ಲೀಟರ್ ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ನಾನಿಲ್ಲಿ ಒಂದು ಕ್ಲಿಪ್ಪು ಮಿಸ್ ಆಗಿದೆ. ಒಂದು ಇಡಿ ಆಗುವಷ್ಟು ಕರಿಬೇವು ಹಾಗೆ ಒಂದು ಇಡಿ ಆಗುವಷ್ಟು ಬೇವಿನ ಸೊಪ್ಪನ್ನು ನಾನಿಲ್ಲಿ ಹಾಕಿದ್ದೇನೆ. ಇದು ಕ್ಲಿಪ್ಪು ಮಿಸ್ ಆಗಿದೆ. ಒಂದು ಇಡಿಯಷ್ಟು ಕರಿಬೇವು ಹಾಗೆ ಒಂದು ಇಡಿಯಷ್ಟು ಬೇವಿನ ಎಲೆನ ಕಡ್ಡಿ ಸಮೇತ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಹಾಗೆಯೇ ನೂರ ಐವತ್ತು ಗ್ರಾಮ್ ಆಗುವಷ್ಟು ಬೆಟ್ಟದ ನಲ್ಲಿಕಾಯನ್ನು ನೋಡ್ಬೋದು, ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಬೀಜ ಸಮೇತ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ನಾವಿಲ್ಲಿ ಬಳಸಿರುವಂತಹ ಪದಾರ್ಥಗಳು ಕೂದಲಿಗೆ ಹೇಗೆ ಆರೋಗ್ಯಕರ ಅಂತಲೂ ತಿಳಿಸ್ಕೊಡ್ತೇನೆ. ಮೊದಲಿಗೆ ನಾವು ಕರಿಬೇವಿನ ಬಗ್ಗೆ ತಿಳಿದುಕೊಳ್ಳೋಣ. ಕರಿಬೇವು ಎಲೆಗಳು ಹಾಗೂ ಕಡ್ಡಿಯಲ್ಲಿ ವಿಟಮಿನ್ಸ್ ಎ, ಬಿ, ಸಿ ಹಾಗೂ ಪ್ರೋಟೀನ್, ಕ್ಯಾಲ್ಶಿಯಂ ಹಾಗೂ ಕಬ್ಬಿಣದಂತಹ ಅಂಶಗಳಿವೆ. ಈ ಎಲ್ಲ ಉತ್ತಮ ಪೋಷಕಾಂಶಗಳು ನಿಮ್ಮ ಕೂದಲಿನ ಬೆಳವಣಿಗೆಗೆ ಸಹಕಾರಿ. ಕೂದಲಿಗೆ ಹೊಳಪು ನೀಡಲು ಹಾಗೂ ಕೂದಲಿನ ಬಿರುಕು ತಡೆಯಲು ಈ ಅಂಶಗಳು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು.
ನಂತರ ನಾನಿಲ್ಲಿ ಇದಕ್ಕೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಲೋಂಜಿ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಇವೆರಡು ಸಹ ಎರಡು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬಳಸಬೇಕಾಗುತ್ತೆ. ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಬೇಕು. ಇವೆರಡನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ನಾವು ಬೇವಿನ ಸೊಪ್ಪಿನ ಬಗ್ಗೆ ತಿಳಿದುಕೊಳ್ಳೋಣ. ತಲೆಹೊಟ್ಟು ಸಾಮಾನ್ಯವಾಗಿ ಎಲ್ಲರಿಗೂ ಕಾಡುವ ಸಮಸ್ಯೆಯಾಗಿದೆ. ತಲೆಹೊಟ್ಟು ಬಂದರೆ ತುರಿಕೆ, ಕೂದಲು ಉದುರುವುದು, ಮುಖದ ಮೇಲೆ ತಲೆಹೊಟ್ಟು ಬಿದ್ದಾಗ ಪಿಂಪಲ್ಸ್ ಆಗುವುದು ಮುಂತಾದ ಸಮಸ್ಯೆಗಳು ಕಂಡುಬರುವುದು. ಕೂದಲಿನ ಸಮಸ್ಯೆಗೆ ಕಹಿ ಬೇವಿನ ಎಲೆಗಳನ್ನು ಬಳಸುವುದು ಇಂದಿನ ಕಾಲದಿಂದಲೂ ಇದೆ. ಈ ಸಮಸ್ಯೆಗಳು ಕಂಡುಬಂದಾಗ ಕಹಿ ಬೇವಿನ ಬಳಸುವುದರಿಂದ ಕೂದಲು ಮೃದುವಾಗಿ ಹಾಗೂ ಕೂದಲು ಆರೋಗ್ಯಕರವಾಗಿ ಬೆಳೆಯಲು ಸಹಾಯಕಾರಿ ಈ ಕಹಿ ಬೇವಿನ ಸೊಪ್ಪು. ನಾವಿಲ್ಲಿ ಎಣ್ಣೆನ ಫುಲ್ ಲೋ ಫ್ಲೇಮಲ್ಲೇ ಕಾಯಿಸ್ಕೊಳ್ಬೇಕಾಗುತ್ತೆ. ನೋಡ್ಬೋದು, ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನಂತರ ನಾವಿಲ್ಲಿ ಮೆಂತ್ಯಕಾಳಿನ ಬಗ್ಗೆ ತಿಳಿದುಕೊಳ್ಳೋಣ. ಮೆಂತ್ಯಕಾಳಿನಲ್ಲಿ ಕ್ಯಾಲರಿ, ಕಾರ್ಬೋಹೈಡ್ರೇಟ್, ಫೈಬರ್, ಪ್ರೋಟೀನ್ ಸೇರಿದಂತೆ ಅನೇಕ ಪೋಷಕಾಂಶಗಳು ಹೇರಳವಾಗಿವೆ. ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಈ ಮೆಂತ್ಯಕಾಳು ರಾಮಬಾಣವಾಗಿದೆ. ಕೂದಲಿನ ಆರೈಕೆಗೆ ಈ ಸಣ್ಣ ಸಣ್ಣ ಕಾಳುಗಳು ಬಹಳಷ್ಟು ಪ್ರಯೋಜನಕಾರಿ. ಈ ಮೆಂತ್ಯಕಾಳು ಕೂದಲಿನ ಅನೇಕ ಸಮಸ್ಯೆಗಳನ್ನು ಪರಿಹರಿಸಿ ಕೂದಲು ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಯುವಂತೆ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡ್ಬೋದು, ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ನಾವು ಎಣ್ಣೆನ ಚೆನ್ನಾಗಿ ಕುದಿಸ್ಕೊಂಡ ನಂತರ ಎಣ್ಣೆ ಕಲರೇ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಲೋ ಫ್ಲೇಮಲ್ಲಿನೇ ಇದನ್ನು ಕುದಿಸ್ಕೊಳ್ಬೇಕು. ನಂತರ ನಾವು ಬೆಟ್ಟದ ನಲ್ಲಿಕಾಯಿ ಬಗ್ಗೆ ತಿಳಿದುಕೊಳ್ಳೋಣ. ಬೆಟ್ಟದ ನಲ್ಲಿಕಾಯಿ ಕೂದಲನ್ನು ಕಪ್ಪಾಗಿಸುತ್ತದೆ. ಬೆಟ್ಟದ ನಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ, ಖನಿಜಾಂಶಗಳು ಇದ್ದು ಇವು ಕೂದಲಿಗೆ ಪೋಷಣೆ ನೀಡುತ್ತವೆ. ಬೆಟ್ಟದ ನಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಹೇರಳವಾಗಿ ಇರುವುದರಿಂದ ಕೂದಲು ಒಡೆಯುವುದನ್ನು ತಡೆಯುತ್ತೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಎಣ್ಣೆ ಚೆನ್ನಾಗಿ ಕುದೀತಾ ಇದೆ. ಲೈಟಾಗಿ ಈ ಸೊಪ್ಪೆಲ್ಲ ಕ್ರಿಸ್ಪಿ ಆಗಬೇಕು. ಹಾಗೆಯೇ ನಾವು ಹಾಕಿರುವಂತಹ ಈ ಬೆಟ್ಟದ ನಲ್ಲಿಕಾಯಿ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ನಂತರ ನಾವಿಲ್ಲಿ ಕಲೋಂಜಿ ಸೀಡ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಕಲೋಂಜಿ ಸೀಡ್ಸನ್ನು ನಾವು ಈ ರೀತಿ ಎಣ್ಣೆಯಲ್ಲಿ ಬಳಸುವುದರಿಂದ ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡಲು ಸಹಾಯಕಾರಿ, ನಿಮ್ಮ ಕೂದಲಿನ ಬೆಳವಣಿಗೆಯನ್ನು ವೇಗಗೊಳಿಸಲು ಸಹಾಯಕಾರಿ. ಹಾಗೆ ಈ ಕಲೋಂಜಿ ಸೀಡ್ಸನ್ನು ಈ ರೀತಿ ಎಣ್ಣೆಯ ರೂಪದಲ್ಲಿ ನಿಯಮಿತವಾಗಿ ಬಳಸುವುದರಿಂದ ಕೂದಲು ಅಕಾಲಿಕವಾಗಿ ಬೂದು ಬಣ್ಣಕ್ಕೆ ತಿರುಗುವುದನ್ನು ತಡೆಯುತ್ತೆ ಅಂತಲೇ ಹೇಳ್ಬೋದು.
ಈ ರೀತಿ ಚೆನ್ನಾಗಿ ಆಗಾಗ ಮಿಕ್ಸ್ ಮಾಡ್ಕೊಳ್ತಾ ಈ ಎಣ್ಣೆನ ಕುದಿಸ್ಕೊಳ್ಬೇಕಾಗುತ್ತೆ. ನಾವು ಹಾಕಿರುವಂತಹ ಮೆಂತ್ಯಕಾಳು ಲೈಟಾಗಿ ಕಲರ್ ಚೇಂಜ್ ಆಗಬೇಕು. ಹಾಗೆಯೇ ಹಾಕಿರುವಂತಹ ಬೇವಿನ ಸೊಪ್ಪು, ಕರಿಬೇವು ಕ್ರಿಸ್ಪಿ ಆಗಬೇಕು ಎಲೆ ಎಲ್ಲ. ಅಲ್ಲಿವರೆಗೂ ಇದನ್ನು ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ, ಕುದಿಸ್ಕೊಳ್ಬೇಕಾಗುತ್ತೆ. ನೋಡ್ಬೋದು ಚೆನ್ನಾಗಿ ಎಣ್ಣೆ ಕುದೀತಾ ಇದೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಕುದಿಸ್ದೆ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಬೇಕು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ಬೆಟ್ಟದ ನಲ್ಲಿಕಾಯಿ ಈ ಕಲರ್ ಬರಬೇಕು. ಹಾಗೆಯೇ ನಾನಿಲ್ಲಿ ಮೆಂತ್ಯ ಕಾಳನ್ನು ತೋರಿಸ್ತೇನೆ, ನೋಡ್ಬೋದು. ನೋಡಿ, ಸೊಪ್ಪೆಲ್ಲ ಕ್ರಿಸ್ಪಿಯಾಗಿದೆ. ಹಾಗೆ ಮೆಂತ್ಯ ಕಾಳು ಸಹ ಲೈಟಾಗಿ ಕಲರ್ ಚೇಂಜ್ ಆಗಿದ್ದಾವೆ, ನೋಡ್ಬೋದು. ಇಲ್ಲಿವರೆಗೂ ಈ ಎಣ್ಣೆನ ಕುದಿಸ್ಕೊಳ್ಬೇಕಾಗುತ್ತೆ. ಈಗ ಎಣ್ಣೆ ಚೆನ್ನಾಗಿ ಕುದಿಸ್ಕೊಂಡಿದ್ದಾಯಿತು. ಗ್ಯಾಸನ್ನು ಆಫ್ ಮಾಡ್ಕೊಳ್ತೇನೆ. ಇದನ್ನು ಫುಲ್ ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಎಣ್ಣೆ ಫುಲ್ ತಣ್ಣಗಾಗಬೇಕು. ನೋಡ್ಬೋದು, ಎಣ್ಣೆ ಫುಲ್ ತಣ್ಣಗಾಗಿದೆ. ಇದನ್ನು ನಾನಿಲ್ಲಿ ಗ್ಲಾಸ್ ಜಾರಲ್ಲಿ ಶೋಧಿಸ್ಕೊಳ್ತಾ ಇದ್ದೇನೆ. ಆದಷ್ಟು ಈ ರೀತಿ ಗ್ಲಾಸ್ ಜಾರಲ್ಲಿ ಶೋಧಿಸ್ಕೊಂಡು ಸ್ಟೋರ್ ಮಾಡ್ಕೊಳ್ಬೋದು. ನನ್ನ ಹತ್ರ ಚಿಕ್ಕದಿರೋದ್ರಿಂದ ಇದರಲ್ಲೇ ಶೋಧಿಸ್ಕೊಳ್ತೇನೆ. ನಂತರ ಮಿಕ್ಕಂತಹ ಎಣ್ಣೆನ ಇದೇ ಪ್ಲಾಸ್ಟಿಕ್ ಬಾಟ್ಲಲ್ಲೇ ಶೋಧಿಸ್ಕೊಳ್ತೇನೆ. ಇದಕ್ಕೆ ನಾನಿಲ್ಲಿ ಎಣ್ಣೆನ ಶೋಧಿಸ್ಕೊಳ್ತಾ ಇದ್ದೇನೆ. ನೋಡ್ಬೋದು ಎಣ್ಣೆ ಕಲರ್ ಯಾವ ರೀತಿ ಬಂದಿದೆ ಅಂತ. ನಾವು ಬಳಸಿರುವಂತಹ ಎಲ್ಲ ಪದಾರ್ಥಗಳು ಕೂದಲಿಗೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಮಿಕ್ಕಂತಹ ಎಣ್ಣೆನ ಮತ್ತೆ ಅದೇ ಪ್ಯಾರಾಶೂಟ್ ಬಾಟ್ಲಿಗೆ ಶೋಧಿಸ್ಕೊಳ್ತೇನೆ. ನೋಡ್ಬೋದು ಯಾವ ಕಲರ್ ಬಂದಿದೆ ಎಣ್ಣೆ ಅಂತ. ಈ ರೀತಿಯಾಗಿ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಬೇಕು, ಇಲ್ಲ ಅಂದಲ್ಲಿ ಎಣ್ಣೆ ಸೀದೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಆದಷ್ಟು ಲೋ ಫ್ಲೇಮಲ್ಲೇ ಎಣ್ಣೆನ ಕಾಯಿಸ್ಕೊಳ್ಳಿ. ಈ ಎಣ್ಣೆಗೆ ಇನ್ನೂ ಒಂದೆರಡು ಪದಾರ್ಥಗಳನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಮೊದಲಿಗೆ ವಿಟಮಿನ್ ಇ ಕ್ಯಾಪ್ಸುಲನ್ನು ಎರಡು ಬಳಸ್ತಾ ಇದ್ದೀನಿ. ಇದು ಒಂದು ಅರ್ಧ ಲೀಟರ್ ಬಾಟ್ಲ್ ಇರ್ಬೋದು. ಅರ್ಧ ಲೀಟರ್ ಬಾಟ್ಲಿಗೆ ನಾನಿಲ್ಲಿ ಎರಡು ವಿಟಮಿನ್ ಇ ಕ್ಯಾಪ್ಸುಲನ್ನು ಬಳಸ್ತಾ ಇದ್ದೇನೆ. ಇದಕ್ಕೆ ಮಾತ್ರೆಗೆ ಹೋಲ್ ಮಾಡಿ ಈ ರೀತಿ ಪ್ರೆಸ್ ಮಾಡಿದ್ವಿ ಅಂದರೆ ವಿಟಮಿನ್ ಇ ಕ್ಯಾಪ್ಸುಲಲ್ಲಿರುವಂತಹ ಆಯಿಲು ಈ ರೀತಿ ಬರುತ್ತೆ, ನೋಡ್ಬೋದು. ಎಲ್ಲವನ್ನ ಈ ರೀತಿ ಪ್ರೆಸ್ ಮಾಡಿ ಆಯಿಲ್ನ ನೀಟಾಗಿ ಈ ಬಾಟಲ್ಗೆ ಪ್ರೆಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ಬೋದು, ಇನ್ನೊಂದು ಮಾತ್ರೆಯೂ ಸಹ ಅದೇ ರೀತಿಯಾಗಿ ಸ್ವಲ್ಪ ಹೋಲ್ ಮಾಡಿ ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಎರಡು ಮಾತ್ರೆನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ.
ಈಗ ಬಳಸಲಿಕ್ಕೆ ಅಂತ ನಾನಿಲ್ಲಿ ಒಂದು ಬಟ್ಲಿಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೇನೆ. ನನ್ನ ಮಗಳಿಗೆ ಹಚ್ಚಬೇಕಾಗಿತ್ತು, ಹಾಗಾಗಿ ಹಾಗೆ ನಿಮಗೆ ತೋರಿಸ್ಕೊಡೋಣ ಅಂತ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹರಳೆಣ್ಣೆನ ಹಾಕ್ಕೊಳ್ತಾ ಇದ್ದೇನೆ. ಮೊದಲಿಗೆನೆ ನಾವು ಎಣ್ಣೆ ಕಾಯಿಸ್ಬೇಕಾದ್ರೇ ಹರಳೆಣ್ಣೆನ ಹಾಕಿ ಕಾಯಿಸೋದಕ್ಕಿಂತ ಈ ರೀತಿ ನಾವು ಬಳಸುವ ಮುಂಚೆ ಹರಳೆಣ್ಣೆನ ಹಾಕಿ ಲೈಟಾಗಿ ಬಿಸಿ ಮಾಡಿ ಕೂದಲಿಗೆ ಹಚ್ಚೋದು ಒಳ್ಳೆಯದು ಅಂತಲೇ ಹೇಳ್ತೀನಿ. ನೋಡಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹರಳೆಣ್ಣೆನ ಹಾಕ್ಕೊಳ್ತಾ ಇದ್ದೇನೆ. ಹರಳೆಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಈಗ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಹಾಗೆಯೇ ಈ ಬಟ್ಲನ್ನೇ ನಾವು ಬಿಸಿ ಮಾಡದೆ ಈ ರೀತಿ ಒಂದು ಬಟ್ಲಲ್ಲಿ ನೀರನ್ನು ಕುದಿಲಿಕ್ಕಿಟ್ಟಿದ್ದೆ. ಈ ರೀತಿ ಕುದಿ ಬಂದಾಗ ಈ ಎಣ್ಣೆ ಬಟ್ಲನ್ನು ಈ ರೀತಿ ನೀರಿಗೆ ಇಟ್ಟು ಒಂದು ಐದು ಸೆಕೆಂಡ್ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಎಣ್ಣೆ ಉಗುರು ಬೆಚ್ಚಗಿಂತ ಲೈಟಾಗಿ ಬಿಸಿ ಹೆಚ್ಚಾಗಿದ್ದರೆ ಸಾಕಾಗುತ್ತೆ. ಜಾಸ್ತಿ ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಾಸ್ತಿ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೆರಳಲ್ಲಿ ಮುಟ್ಟೋಷ್ಟು ಬಿಸಿ ಇದ್ದರೆ ಸಾಕಾಗುತ್ತೆ. ಈ ರೀತಿ ಎಣ್ಣೆನ ಉಗುರು ಬೆಚ್ಚಗೆ ಮಾಡಿಕೊಂಡು ಬಳಸೋದ್ರಿಂದ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಎಣ್ಣೆನ ಈಗ ನನ್ನ ಮಗಳಿಗೆ ಹಚ್ತಾ ಇದ್ದೇನೆ. ನೋಡ್ಬೋದು ಎಷ್ಟು ಸಿಲ್ಕಿಯಾಗಿ ಎಷ್ಟು ಸಾಫ್ಟ್ ಆಗಿದ್ದಾವೆ ಕೂದಲು ಅಂತ. ನೋಡ್ಬೋದು, ಎಣ್ಣೆನ ಹಚ್ತಾ ಇದ್ದೇನೆ. ಉಗುರು ಬೆಚ್ಚಗಿದ್ದಾಗೇನೆ ಎಣ್ಣೆನ ಹಚ್ಚಬೇಕಾಗುತ್ತೆ. ಈ ರೀತಿ ಕೂದಲಿನ ಬುಡಕ್ಕೇನೆ ಎಣ್ಣೆನ ಹಚ್ಚಬೇಕು. ನೋಡ್ಬೋದು, ಈ ರೀತಿಯಾಗಿ ಕೂದಲಿನ ಬುಡಕ್ಕೇನೆ ಎಣ್ಣೆನ ಹಚ್ಚಿಕೊಳ್ಬೇಕಾಗುತ್ತೆ. ಎಣ್ಣೆನ ಹಚ್ಚಿದ ನಂತರ ನಾವು ಈ ಎಣ್ಣೆಯಲ್ಲೇ ಒಂದು ದಿನ ಎರಡು ದಿನ ಇರೋ ಹಾಗಿಲ್ಲ. ರಾತ್ರಿ ಹಚ್ಚಿ ಬೆಳಗ್ಗೆ ಸ್ನಾನ ಮಾಡಬೇಕು, ಅಥವಾ ಬೆಳಗ್ಗೆ ಹಚ್ಚಿ ಸಾಯಂಕಾಲ ಅಷ್ಟೊತ್ತಿಗೆ ಸ್ನಾನ ಮಾಡಬೇಕು. ಅಥವಾ ನೀವು ಎದ್ದಿದ ತಕ್ಷಣ ಎಣ್ಣೆನ ಹಚ್ಚಿ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಸ್ನಾನ ಮಾಡಬೇಕಾಗುತ್ತೆ. ಒಂದು ದಿನ ಎರಡು ದಿನ ಎಣ್ಣೆನ ಹಚ್ಚಿ ಬಿಡೋ ಹಾಗಿಲ್ಲ. ಹಾಗಾಗಿ ರಾತ್ರಿ ಮಲಗಕ್ಕೂ ಮುಂಚೆ ಎಣ್ಣೆನ ಹಚ್ಚಿ ಬೆಳಗ್ಗೆ ಎದ್ದಿದ ತಕ್ಷಣ ತಲೆಗೆ ಸ್ನಾನ ಮಾಡ್ಕೊಳ್ಬೇಕಾಗುತ್ತೆ. ಯಾವ ಶಾಂಪೂ ಆದರೂ ಬಳಸ್ಬೋದು, ಆದರೆ ಈ ರೀತಿಯಾಗಿ ನೈಟ್ ಹೊತ್ತು ಎಣ್ಣೆನ ಹಚ್ಚಿ ಬೆಳಗ್ಗೆ ತಲೆಗೆ ಸ್ನಾನ ಮಾಡಬೇಕು. ಅಥವಾ ಬೆಳಗ್ಗೆ ಹಚ್ಚಿ ಒಂದು ಸಾಯಂಕಾಲ ಸ್ನಾನ ಮಾಡ್ಬೋದು, ಅಥವಾ ಬೆಳಗ್ಗೆ ಹಚ್ಚಿ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಸ್ನಾನ ಮಾಡ್ಬೋದು. ಎಣ್ಣೆನ ಹಚ್ಚಿದ ನಂತರ ಈ ರೀತಿ ತುದಿ ಬೆರಳಿನ ಸಹಾಯದಿಂದ ಮಸಾಜನ್ನು ಮಾಡಿದ್ರೆ ಕೂದಲಿನ ಬುಡಕ್ಕೆ ರಕ್ತ ಸಂಚಲನ ಚೆನ್ನಾಗಾಗುತ್ತೆ. ನಂತರ ಮಾಮೂಲಿಯಾಗಿ ನಾವು ತಲೆನ ಬಾಚ್ಕೊಳ್ಬೋದು. ತುಂಬಾ ಸಿಂಪಲ್ಲಾಗಿ ನಾವು ಈ ರೀತಿ ಎಣ್ಣೆನ ಪ್ರಿಪೇರ್ ಮಾಡಿ ನಾವು ಇದನ್ನು ಒಂದು ಆರು ತಿಂಗಳ ತನಕ ಸ್ಟೋರ್ ಮಾಡ್ಬೋದು. ನಾವು ಹರಳೆಣ್ಣೆನ ಬಳಸಿದ್ದೇವೆ. ಹರಳೆಣ್ಣೆ ಬಳಸಿದ್ರೂ ಸಿಕ್ಕಾಗಲ್ಲ. ನೋಡ್ಬೋದು ಎಷ್ಟು ಸಾಫ್ಟಾಗಿದ್ದಾವೆ ಅಂತ.
ನಾನಿಲ್ಲಿ ನನ್ನ ಮಗಳಿಗೆ ನೈಟಲ್ಲಿ ಎಣ್ಣೆನ ಹಚ್ತಾ ಇದ್ದೇನೆ. ಎಣ್ಣೆನ ಹಚ್ಚಿದ್ದಾಯಿತು. ಈಗ ಮಾಮೂಲಿಯಾಗಿ ಜಡೆನ ಹಾಕ್ಕೊಳ್ತಾ ಇದ್ದೇನೆ. ನೋಡ್ಬೋದು ಎಷ್ಟು ದಪ್ಪ ಜಡೆ ಬೀಳ್ತಾ ಇದೆ ಅಂತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬೆಳಿಗ್ಗೆ ನಾನಿಲ್ಲಿ ಸ್ನಾನ ಮಾಡಿಸಿದಾಗ ಯಾವ ರೀತಿ ಕಾಣ್ತವೆ ಕೂದಲು ಅಂತ ತೋರಿಸ್ಕೊಡ್ತೇನೆ. ನೋಡ್ಬೋದು ಎಷ್ಟು ಸಾಫ್ಟಾಗಿ, ಸಿಕ್ಕೇ ಇರಲ್ಲ, ಹಾಗೆಯೇ ಸ್ಮೂತಾಗಿರ್ತವೆ ಕೂದಲು. ತುಂಬಾ ಸಿಲ್ಕಿಯಾಗಿ ತುಂಬಾ ಸಾಫ್ಟಾಗಿರ್ತವೆ. ತಲೆ ಒಟ್ಟು ಇದ್ದವರು, ತಲೆ ತುರಿಕೆ ಇದ್ದವರು, ಉದ್ದ ಕೂದಲು ಬೇಕು ಅಂದವರು, ದಟ್ಟ ಕೂದಲು ಬೇಕು ಅಂದವರು ಈ ರೀತಿಯಾಗಿ ಒಮ್ಮೆ ಹೋಮ್ ಮೇಡ್ ಹೇರ್ ಆಯಿಲನ್ನು ಟ್ರೈ ಮಾಡಿ. ನೋಡ್ಬೋದು ಎಷ್ಟು ಸಾಫ್ಟಾಗಿ ಎಷ್ಟು ಶೈನಿಯಾಗಿ ಕಾಣ್ತಿದ್ದಾವೆ ಕೂದಲು ಅಂತ. ನೋಡಿದ್ರಲ್ಲ ಹೋಮ್ ಮೇಡ್ hair oil ಯಾವ ರೀತಿ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.